ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು ಹಣಕಾಸಿನ ತೊಂದರೆಯಿಂದ ಸರ್ಕಾರಗಳು ತತ್ತರಿಸ್ತಾ ಇದ್ದಾವೆ. ಹಾಗಾದರೆ ಬದಲಾವಣೆ ಬೇಕಲ್ವಾ ನಮಗೆ ಎಲ್ರಿಗೂ? ಯಾವ ರೀತಿ ಬದಲಾವಣೆ? ರಾಜಕೀಯ ಪಕ್ಷಗಳ ಬದಲಾವಣೆ ಬೇಡ, ಯಾರು ಮೋದಿ ಬದಲಾವಣೆ ಬೇಡ, ಯಡಿಯೂರಪ್ಪ ಬದಲಾವಣೆ ಬೇಡ, ಕಾಂಗ್ರೆಸ್ ಬದಲಾವಣೆ ಬೇಡ, BJP ಬದಲಾವಣೆ ಬೇಡ, JDS ಬದಲಾವಣೆ ಬೇಡ. ನಮಗೆ ಬದಲಾವಣೆ ಏನು ಬೇಕು ಗೊತ್ತಾ? ಇನ್ನು ಬರುವ 2023 ಮತ್ತು 24ರಲ್ಲಿ ರಾಜ್ಯ ವಿಧಾನಸಭೆ ಮತ್ತು ಲೋಕಸಭೆ ಸಾರ್ವತ್ರಿಕ ಚುನಾವಣೆಗಳು ನಡೀತಾ ಇದ್ದಾವೆ. ಅಲ್ಲಿ ನಡೆಯೋದು ಇನ್ನೂ 2 ವರ್ಷ ಇದೆ. ಈಗಾಗಲೇ ಜನಜಾಗೃತಿ ಮೂಲಕ ಪ್ರತಿ ಯಾರು ಶಾಸಕ ನಾಮಪತ್ರ ಸಲ್ಲಿಸುವಾಗ ಒಂದು ಅಫಿಡವಿಟ್ ಸಲ್ಲಿಸಬೇಕಾಗತ್ತೆ. ಏನಂತ? ಇದು ಒಂದು ಸಾರ್ವಜನಿಕ ಹಿತಾಸಕ್ತಿ ಮೇರೆಗೆ ಹೇಳ್ತಾ ಇದ್ದೀನಿ. ಇವತ್ತು ಯಾವ ರೀತಿ ಅಫಿಡವಿಟ್ ಸಲ್ಲಿಸಬೇಕು? ನಾನು ಶಾಸಕನಾದರೆ ಯಾವುದೇ ಭತ್ತೆ, ವೇತನ, TA, DA, ಐಷಾರಾಮಿ ಜೀವನ, ಬಂಗ್ಲೆ, ಕಾರು ಯಾವುದೇ ಉಪಯೋಗಿಸುವುದಿಲ್ಲ. ನಾನು ನನ್ನ ಸ್ವಂತ ಖರ್ಚಿನಿಂದ ಕಾರನ್ನು ಉಪಯೋಗಿಸುತ್ತೇನೆ. ನಾನು ಸಾರ್ವಜನಿಕ ಜೀವನದಲ್ಲಿ ಬಂದಿದ್ದೇನೆ, ಸಾರ್ವಜನಿಕ ಸೇವೆಯ ನೌಕರ. ನಾನು ಯಾವುದೇ TA DA ಉಪಯೋಗ ಮಾಡೋದಿಲ್ಲ. ಯಾವುದೇ ಪ್ರವಾಸಿ ಮಂದಿರದಲ್ಲಿ ವಸತಿ ಇದ್ದರೂ ಸಹಿತ ಅಲ್ಲಿ ಸರ್ಕಾರಿ ಪದ್ಧತಿಯ ಪ್ರಕಾರ ಎಷ್ಟು ವೇತನ ಕೊಡಬೇಕು ಅಲ್ಲಿ ದರ, ಅದನ್ನು ಸಹಿತ ನಾನು ಕೊಡ್ತೀನಿ. ಸಂಸತ್ನಾದರೆ, ನಾನು MP ಆದರೆ ನಾನು ವಿಮಾನದಲ್ಲಿ ನನ್ನ ಸ್ವಂತ ಖರ್ಚಿನಿಂದ ನಾನು ತಿರುಗಾಡ್ತೀನಿ. ಅಲ್ಲಿ ಇರುವಂಥ ಪಾರ್ಲಿಮೆಂಟ್ ಹೌಸ್ದಲ್ಲಿ ಯಾವುದೇ ಭತ್ಯೆ ತೆಗೆದುಕೊಳ್ಳೋದಿಲ್ಲ. ವಿಧಾನಸಭೆಯಲ್ಲಿಯೂ ಸಹಿತ ಒಂದು ರೂಪಾಯಿ ಸಹಿತ ನಾನು ಭತ್ಯೆ ತೆಗೆದುಕೊಳ್ಳೋದಿಲ್ಲ. ಯಾರ ಹತ್ರನೂ ನಾನು ಯಾವುದೇ ರೀತಿಯ ಸಹಾಯ ಸಹಕಾರ, ವೈದ್ಯಕೀಯ ಸೌಲಭ್ಯ, bus pass free, train pass free, ವಿಮಾನ ಪಾಸ್ ಫ್ರೀ, ವಿದೇಶ ಪ್ರವಾಸ ಫ್ರೀ, ಯಾವುದೇ ಸರ್ಕಾರಿ ಸವಲತ್ತನ್ನು ಇವತ್ತು ನಾನು ತೆಗೆದುಕೊಳ್ಳುವುದಿಲ್ಲ. ಹಾಗಾದರೆ ಮಾತ್ರ ನೀವು ನನಗೆ ಮತ ಹಾಕಿ ನನಗೆ ಶಾಸಕ ಮಾಡಿದರೆ ನನ್ನ ವೈಶಿಷ್ಟ್ಯ ಇದು ನೋಡಿ. ಯಾಕೆ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಇವತ್ತು ಭಾರತದಲ್ಲಿ ಈ ರಾಜಕೀಯ MLA, MP ಮತ್ತು ಮಂತ್ರಿಗಳ ಖರ್ಚು ವೆಚ್ಚ ನೋಡಿದರೆ ವರ್ಷಕ್ಕೆ 1 ಲಕ್ಷ ಕೋಟಿ ರೂಪಾಯಿ ನಮಗೆ ಉಳಿತಾಯ ಆಗುತ್ತೆ. ಏನು ಮೋಜು ಮಜಾ ಮಸ್ತಿ, ಏನು ಐಷಾರಾಮಿ ಜೀವನ. ವಿದೇಶಕ್ಕೆ ಅಧ್ಯಯನ ಮಾಡ್ಲಿಕ್ಕೆ ಹೋಗ್ತಾರಂತೆ. ಏನು ಅಧ್ಯಯನ ಮಾಡ್ತಾರೆ ಅಲ್ಲಿ? ತಿರುಗಾಡಿ ಮೋಜು ಮಜಾ ಮಸ್ತಿ ಮಾಡಿ ಬರ್ತಾರೆ. ಅಲ್ಲಿ ಯಾವುದೇ ಕೃಷಿ ಆಗಲಿ, ಯಾವುದೇ ಒಂದು ತಾಂತ್ರಿಕತೆ ಆಗಲಿ, ಯಾವುದೇ ಒಂದು ಅಲ್ಲಿ ಯೋಜನೆ ರೂಪಣೆ ಮಾಡಿಕೊಂಡು ಇವರು ಭೇಟಿ ಆಗೋದಿಲ್ಲ. ಅದಕ್ಕಾಗಿ ಇವತ್ತು 23 ಬರುವ ಮತ್ತು 24 ರಾಜ್ಯ ವಿಧಾನಸಭೆ, ಪಾರ್ಲಿಮೆಂಟ್ದಲ್ಲಿ ಜನಜಾಗೃತಿ ಇದ್ದವರು, ಬುದ್ಧಿಜೀವಿಗಳಿದ್ದವರು, ಚಿಂತನ ಮಂಥನ ಇದ್ದವರು, ಕತೆ ಬರೆಯೋರು, ಕಾದಂಬರಿ ಬರೆಯೋರು, ಬುದ್ಧಿಜೀವಿಗಳು, ನ್ಯಾಯವಾದಿಗಳು, ಪತ್ರಿಕೋದ್ಯಮಿಗಳು, ಸಾರ್ವಜನಿಕ ರಂಗದಲ್ಲಿ ಇರುವಂಥ ಸಮಾಜ ಸೇವಕರು ಇವತ್ತು ಎಲ್ಲರೂ ಒಂದು ಗಂಟೆ ಹಿಡ್ಕೊಂಡು ಎಚ್ಚೆತ್ತುಗೊಳಿಸಬೇಕು. ನಮಗೆಂಥ ಶಾಸಕ ಬೇಕು, ನಮಗೆಂಥ ಸಂಸತ್ ಸದಸ್ಯ ಬೇಕು. ನಮ್ಮ ಸಂಸತ್ ಸದಸ್ಯ ಸರ್ಕಾರದ ಒಂದು ರೂಪಾಯಿ ಸಹಿತ ಎಂಜಲ್ ಕಾಸಿಗಾಗಿ ನಂಬರ್ ಹಚ್ಚಿ ನಿಂದಿರಬಾರ್ದು. ವೈದ್ಯಕೀಯ ಸೌಲಭ್ಯ ಒಂದು ರೂಪಾಯಿ ಸಹಿತ ತಗೋಬಾರ್ದು. ಯಾಕೆ? ಕೋವಿಡ್ದಲ್ಲಿ ನೋಡಿ ಎಷ್ಟೋ ಶಾಸಕರು 5-5 7-7 ಲಕ್ಷ ರೂಪಾಯಿ ಬಿಲ್ಲನ್ನು ಹಾಕಿದ್ದಾರೆ. ಅದಕ್ಕೆ ವೈರಲ್ ಆಯಿತು, ಅದಕ್ಕೆ ಕಾಲ್ ಧ್ವನಿ ಸಹಿತ ರೆಕಾರ್ಡ್ ಆಗಿದೆ. ಇವೆಲ್ಲವನ್ನು ಬೆಚ್ಚಿ ಬೀಳಿಸುವಂಥ ಸುದ್ದಿ. ಹಾಗಾದರೆ ಈ ಶಾಸಕ ಮತ್ತು ಮಂತ್ರಿಗಳಿಗೆ ಮತ್ತು ಸಂಸತ್ ಸದಸ್ಯರಿಗೆ ಮಾನ ಮರ್ಯಾದೆ ಇದ್ದರೆ ಇವನ್ನ ಎಲ್ಲ ಬಿಟ್ಕೊಟ್ರೆ ಭಾರತ ದೇಶಕ್ಕೆ ಇವತ್ತು 1 ಲಕ್ಷ ಕೋಟಿ ರೂಪಾಯಿ ಉಳಿತಾಯ ಆಗುತ್ತೆ, ಇಂಧನ ಉಳಿತಾಯ ಆಗುತ್ತೆ. ಸ್ವತಃ ಇವರು ಅಫಿಡವಿಟ್ದಲ್ಲಿ ಹೇಳ್ತಾರೆ, ನಂದು 60 ಕೋಟಿ ಇದೆ, 70 ಕೋಟಿ ಇದೆ, 20 ಕೋಟಿ ಇದೆ, 100 ಕೋಟಿ ಇದೆ. ಇವರೇ ಬರೆದಂಥ ಕೋಟ್ಯಾಧೀಶರು. ಹಾಗಾದರೆ ಸರ್ಕಾರದ ಎಂಜಲ್ ಯಾಕೆ ಪಡೀತಾರೆ? ಸರ್ಕಾರದ ಅನುದಾನ ಯಾಕೆ ತೆಗೆದುಕೊಳ್ತಾರೆ? ಸರ್ಕಾರದ ವೇತನ ಯಾಕೆ ಪಡಿತಾರೆ? ಸರ್ಕಾರದ TA DA ಯಾಕೆ ಪಡಿತಾರೆ? ಸರ್ಕಾರದ ಸವಲತ್ತು ಯಾಕೆ ಪಡಿತಾರೆ? ದೂರವಾಣಿ ಯಾಕೆ ಪಡಿತಾರೆ? ಎಲ್ಲ ಉಡುಗೊರೆ ಮೂಲಕ ಹಣ ಸಂಗ್ರಹಿಸೋದು, ಉಡುಗೊರೆ ಮೂಲಕ ಬಂಗಾರ ಆಭರಣಗಳನ್ನ ತೆಗೆದುಕೊಳ್ಳೋದು, ಇವೆಲ್ಲವನ್ನು ನಿಷೇಧ ಆಗಬೇಕಾದ್ರೆ ಜಾಗೃತ ಮತದಾರ ಇವತ್ತು ಎಚ್ಚರಿಕೆ ಗಂಟೆ ಹೊಡೆಯಬೇಕು. ಇದನ್ನು 23-24ರಲ್ಲಿ ಬರ್ತಾ ಇದೆ. ಇದಕ್ಕೆ ಎಲ್ಲರೂ ಇದನ್ನು ವೈರಲ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ. ಹಾಗಾದರೆ ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ನಾ ಹೇಳಿದ್ದು ಕೆಲವು ಸುದ್ದಿ ಮತ್ತು ವಾಕ್ಯಗಳು ನಿಮಗೆ ಸರಿ ಅನಿಸಿದರೆ ನೀವು ನಮ್ಮ ಜೊತೆ ಕೈ ಜೋಡಿಸಿ ಇದೊಂದು ಅಭಿಯಾನ ಪ್ರಾರಂಭ ಮಾಡೋಣ. ನಮ್ಮ ಶಾಸಕ ನಮಗೆ ಕೈಗೆಟಕುವುದರಲ್ಲಿ ಸಿಗಬೇಕು, ತಕ್ಷಣ ಹೋದರೆ ಸ್ಪಂದಿಸಬೇಕು. ಯಾವುದೇ ಸರ್ಕಾರಿ ಸವಲತ್ತು ತೆಗೆದುಕೊಳ್ಳದ ಪ್ರಾಮಾಣಿಕ ಶಾಸಕನಿಗೆ ಮತ ಹಾಕುವಂಥ, ಸಮಾಜ ಸೇವೆಯಲ್ಲಿ ತೊಡಗುವಂಥ ಶಾಸಕನಿಗೆ ನಮ್ಮ ಮತ ಮೀಸಲಿಡೋಣ. ಅವನು ಯಾವುದೇ ಪಕ್ಷದವನು ಇರಲಿ, ಸಮಾಜ ಸೇವೆ ಅವನದು ಎಷ್ಟಿದೆ ಅದನ್ನು ಅರ್ಹತೆ ಆಧಾರದ ಮೇಲೆ ಪರೀಕ್ಷೆ, ಪ್ರಶ್ನೆ ಕೇಳೋರು ನಾವು, ಉತ್ತರ ಅವನು ಬರೀಬೇಕು, ಮಾರ್ಕ್ಸ್ ಕೊಡೋರು ನಾವು. ಇದೇ ಇವತ್ತಿನ ವಿಶೇಷ ಸುದ್ದಿ ವೀಕ್ಷಕರೇ. ಹಾಗಾದರೆ ತಡ ಏಕೆ? ನಿಮ್ಮ ಅನಿಸಿಕೆ ನನಗೆ ತಿಳಿಸಿ, ನಾನು ನಿಮಗೆ ಉತ್ತರ ಕೊಡ್ತೇನೆ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೀನಿ ವೀಕ್ಷಕರೇ. ನಮಸ್ಕಾರ.